ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ನಮಸ್ಕಾರ.
ಏನು ಒಂದು ಈ ಅಮೃತೇಶ್ವರ ದೇವಸ್ಥಾನದ ಒಂದು ಜೀರ್ಣೋದ್ಧಾರದ ಹಿಂದೆ ನಿಮ್ಮದು ಒಂದು ಪಾಲಿದೆ, ನಿಮ್ಮದು ಒಂದು ಪಾತ್ರ ಇದೆ ಅಂತ ಕೇಳ್ಪಟ್ಟೆ. ಹೇಳಿ, ಇದು ಎಷ್ಟನೇ ಇಸ್ವಿಯಿಂದ ಈ ಒಂದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇದು ಶುರು ಆಯಿತು?
ಇದು ನನ್ನ ಹೆಸರು MH Kempaiah ಅಂತ. ನಾನು ಮಾಜಿ ಪುರಸಭಾಧ್ಯಕ್ಷ, ಮಳವಳ್ಳಿ ಪಟ್ಟಣದವರು. ನಾವು ಈ ಭಾಗದಲ್ಲಿ ಒಬ್ಬ ರೈತನಾಗಿ ಸಮಾಜ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ಶ್ರೀ ಶ್ರೀ ಅಮೃತೇಶ್ವರ ದೇವಸ್ಥಾನ ಕಟ್ಟಿ ಸುಮಾರು 1000 ವರ್ಷಗಳ ಮೇಲಾಗಿದೆ. ಯಾವುದೋ ಕಾಲದಲ್ಲಿ ನಾವು ಇಂಥವ್ರು ಅಂತ ಹೇಳಕ್ ಬರೋದಿಲ್ಲ. ದಂಗೆ ಟಿಪ್ಪು ಸುಲ್ತಾನ್ ಕಾಲದಲ್ಲೋ ಅಥವಾ ಯಾವುದೋ ಕಾಲದಲ್ಲಿ ಈ ದೇವಸ್ಥಾನ ಶಿಥಿಲವಾಗಿ ಒಡೆದಾಕಿದ್ದಾರೆ ಅಂತಕ್ಕಂಥದ್ದು ಒಂದು ಪ್ರತೀತಿ. ಶ್ರೀ ಅಮೃತೇಶ್ವರ ದೇವಸ್ಥಾನ ಏನಿದೆ ಇದರ ಸಂಪೂರ್ಣ ಒಕ್ಕಲು ನಮ್ಮ ಮತ್ತಿತರೇಶ್ವರ ದೇವಸ್ಥಾನದ ಪಕ್ಕ ಒಂದು ವಿಲೇಜ್ ಇದೆ, ಅಮೃತೇಶ್ವರನಹಳ್ಳಿ ಅಂತಲೇ ಅದಕ್ಕೆ ಹೆಸರು. ಅವರು ಪ್ರತಿ ವರ್ಷ ನಮ್ಮ ತಂದೆ ತಾತಂದ್ರ ಕಾಲದಲ್ಲಿ ಇಲ್ಲಿ ವರ್ಷಕ್ಕೊಂದ್ಸಾರಿ ಶಿವರಾತ್ರಿ ಹಬ್ಬದಲ್ಲಿ ಪರ ಮಾಡ್ತಾಯಿದ್ರು. ಅವಾಗ ನಾವೆಲ್ಲ ಇಲ್ಲಿ ಈ ಕಡೆ ಎಲ್ಲ ಓಡಾಡ್ತಾ ಇಲ್ಲಿ ಪರದಲ್ಲಿ ಪ್ರಸಾದ ತಗೊಂಡು ಹೋಗ್ತಾ ಇದ್ದು. ಇದಕ್ಕೆ ಯಾರೋ ಒಬ್ಬರು ಸನ್ಯಾಸಿಗಳು ಸುಮಾರು ಒಂದು 25-30 ವರ್ಷ ಹಿಂದೆ ಇಲ್ಲಿ ಬಂದು ಸೇರ್ಕೊಂಡ್ರು, ನೆಲೆಗೊಂಡ್ರು. ಎಲ್ಲ ಪಾಳು ಜಾಗ, ಆ ಮುಳ್ಳು ಗಿಡಗಳೆಲ್ಲ ಬೆಳ್ಕೊಂಡಿರ್ತ ಜಾಗದಲ್ಲಿ ಒಬ್ಬರು ಸಾಧು ಬಂದು ಅನಾಮಧೇಯ ವ್ಯಕ್ತಿ ಇಲ್ಲಿ ಸೇರ್ಕೊಂಡಿದ್ದಂಥದ್ದು. ಅವರು ಏನೋ ಸಾಧಾರಣ ನಮ್ಮ ಈ ಮಾರಳ್ಳಿ ಗ್ರಾಮದವರು, ನಮ್ಮ ಮಳವಳ್ಳಿ ಪೇಟೆಯವರು, ಟೌನ್ನವರು, ಅಕ್ಕಪಕ್ಕದವರು, ನಮ್ಮ ಮಳವಳ್ಳಿ ಪಟ್ಟಣದ ಎಲ್ಲ ಆ ಕಾರ್ಯಕರ್ತರು ಅವ್ರನ್ನ ಕರ್ಕೊಂಡು ಸ್ವಲ್ಪ ಗಿಡ ಗಿಡ ಕಿತ್ತಾಕಿ ಅವರು ಅದನ್ನ ಅವ್ರ ಕೈಲಂತೂ ಅದನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು ಕೈ ಹಾಕ್ಲಿಲ್ಲ ಅವರು. ಹೊರಗಡೆ ಪೂಜೆ ಮಾಡ್ಕೊಂಡು ಇದು ಈ ದೇವಸ್ಥಾನ, ಈ ಗಣೇಶನ ದೇವಸ್ಥಾನ, ಅರಳಿಕಟ್ಟೆ ಇವೆಲ್ಲ ನಮ್ಮ ತಲೆಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಹೊಸದಾಗಿ. ನಮ್ಮ ಕೈಲೂ ಕೂಡ ಇದು ಆಗ್ದೇನೆ ನಮ್ಮ ಸ್ನೇಹಿತರು ಮಾಂತಪ್ಪನವರು, ನಮ್ಮ ಮುತ್ತು ಅವರು, ನಮ್ಮ ಶಿವಣ್ಣವರು, ಈ ಥರ ಇದಕ್ಕೆ ಈ ದೇವಸ್ಥಾನಕ್ಕೆ ಒಂದು ಸಮಿತಿ ಮಾಡ್ಕೊಂಡಿದ್ದೇವೆ ನಾವು. ಬಹಳ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಮಾರಳ್ಳಿ ಗ್ರಾಮ ಅಂತಕ್ಕಂಥದ್ದು ಇಲ್ಲೇ ಇದ್ದದ್ದು ಈ ಪಕ್ಕದಲ್ಲಿ. ಅದು ಯಾವಾಗ ಈ ದೇವಸ್ಥಾನ ಶಿಥಿಲಾಗಿ ಎಲ್ಲ ಹೊಡೆದಾಕಿದ್ರು, ದಂಗೆ ಎದ್ದು ಆವಾಗ ಆ ಊರು ಪಾಪರಾಗೋಯ್ತು. ಈ ಕಡೆ ಮಾರಮ್ಮ ದೇವಸ್ಥಾನ ಇದೆ, ಈ ಲಕ್ಷ್ಮೀ ನರಸಿಂಹ ಇತಿಹಾಸ ಇರ್ತಕ್ಕಂಥ ಟೆಂಪಲ್ ಇದೆ ಅಲ್ಲಿ, ಇತಿಹಾಸ ಪ್ರಸಿದ್ಧವಾದ ಆ ಟೆಂಪಲ್ಲು ಇಲ್ಲೆಲ್ಲ ತೇರು ಎಲ್ಲ ಈ ರೌಂಡಲ್ಲಿ ಬರ್ತಾ ಇತ್ತು ಅಂತಕ್ಕಂಥದ್ದು. ಮತ್ತು ಈ ಜಮೀನು ಕೂಡ ಮಾರಳ್ಳಿ ಗ್ರಾಮದವರು ವಾಸ ಇದ್ದಂಥ ಸ್ಥಳ ಇದು. ಅಕ್ಕಪಕ್ಕ ಭಾಳ ವಿಶೇಷ ಅಂದರೆ ಇಲ್ಲಿ ತಲಕಾಡು ಹೊಳೆಯಿಂದ ನೀರನ್ನು, ಶುದ್ಧವಾದ ನೀರನ್ನು ತಂದು ಆ ನೀರಿನಲ್ಲಿ ಇಲ್ಲಿ ಪೂಜೆ ಮಾಡ್ತಾಯಿದ್ರು ಪೂಜಾರರು ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ನಾವು ಕೂಡ ಯಾರೋ ಪುರೋಹಿತರನ್ನ ಅವ್ರನ್ನ ಅರ್ಚಕರನ್ನ ಕೇಳಿ, ಇದು ನಿಮ್ಮ ಕೈಲಿ ಆಗಲ್ಲ ಈ ಕೆಲಸ, ನೀವು ಹೊರಗಡೆ ಏನಾದರೂ ಒಂದು ಸಣ್ಣದು ದೇವ್ರ ಗುಡಿ ಮಾಡ್ಕೊಂಡು ಅದನ್ನು ಪೂಜೆ ಮಾಡ್ತಾರೆ, ಆ ದೇವರು ಯಾವತ್ತು ಅದು ಮನಸ್ಸು ಬರ್ತದೆ ಆವತ್ತಿಗೆ ಮಾಡಿಸ್ಕೊಳ್ತದೆ ಹಾಗೆ ಅಂತಕ್ಕಂಥದ್ದು ಒಂದು ಪ್ರತೀತಿ. ಆಕಸ್ಮಿಕ ನಮ್ಮ ಬೆಂಗಳೂರಿನವರು ಒಬ್ಬರು ದೊಡ್ಡ ವ್ಯಕ್ತಿ ರವಿಶಂಕರ್ ಅಂತೇಳಿ ನಮಗೆ ಆಕಸ್ಮಿಕ ಭೇಟಿಯಾದರು ಅವರು. ನಾವೇನು ಅವ್ರನ್ನ ಎಕ್ಸ್ಪೆಕ್ಟು ಮಾಡಿಲ್ಲ, ಅಪೇಕ್ಷೆನೂ ಮಾಡಿರಲಿಲ್ಲ. ನಮ್ಮ ಮಾತಪ್ಪನವ್ರ ಪಾತ್ರ ಕಾರ್ಯಾಧ್ಯಕ್ಷರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದು ಪಾತ್ರ ಜಾಸ್ತಿ ಇದೆ. ಅವ್ರ ಕಡೆಯಿಂದ ಹುಡುಗರು ಮಕ್ಕಳು ಮಾದಪ್ಪ ಅಂತ ಒಬ್ಬರು ತೀರೋಗ್ಬಿಟ್ರು, ಈ ದೇವ್ರ ಸಂಬಂಧಪಟ್ಟವರು. ಅವರು ಇಲ್ಲೇ ಮಲಿಕೊಂಡು ಸಣ್ಣ ಪುಟ್ಟ ಗಿಡ ಕಿತ್ತಾಕೋದು ಮಾಡೋದು, ನೀರು ಹಾಕೋದು, ಈ ಗಿಡ ಎಳ್ಸೋದು ಮಾಡೋದು ಮಾಡ್ತಾಯಿದ್ರು. ಅಂಥ ಕಾಲದಲ್ಲಿ ನಾವು ಅನಿರೀಕ್ಷಿತವಾಗಿ ಅವರು ನಮ್ಮ ರವಿಶಂಕರ್ ಅಂತಕ್ಕಂಥವ್ರು ಬೆಂಗಳೂರಿನಲ್ಲಿ ವಾಸ ಇರ್ತಕ್ಕಂಥದ್ದು. ಅವರು ಈ ಮಾರಳ್ಳಿ ಲಕ್ಷ್ಮೀ ನರಸಿಂಹ ಆ ಟೆಂಪಲ್ಗೆ ಆಗಾಗ್ಗೆ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಕೂಡ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದವರು ಅವರು. ಇಂಥ ದೇವಸ್ಥಾನಗಳನ್ನ ಆ ಚಿಲಕವಾಡಿಲಿ ಒಂದು ಆಂಜನೇಯ ದೇವಸ್ಥಾನ ಮಾಡಿದ್ದಾರೆ, ಮೂಗೂರಿನಲ್ಲೂ ಕೂಡ ಅವರ ಸ್ವಂತ ಅವರ ಇದರಲ್ಲಿ ಆ ಜಾತ್ರೆ ವಗೈರೆ ನಡೆಸ್ತಾ ಇದ್ದಾರೆ. ಅಂಥ ವ್ಯಕ್ತಿ ದೇವರು ಆ ಶಿವ ಅವರಿಗೆ ಪ್ರೇರಣೆ ಕೊಟ್ಟು ಇಲ್ಲಿ ಈ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದೇನು ಒಂದು ಪಾಳ ದೇವಸ್ಥಾನ ಬಿದ್ದಿದೆಯಲ್ಲ ಅಂತ ಆಕಸ್ಮಿಕ ಈ ಕ್ಷೇತ್ರದೊಳಗೆ ಕಾಲಾಕಿದ್ರು ಅವರು. ಅವರು ನಮ್ಮ ಅಡ್ರೆಸ್ಗಳನ್ನ ಯಾರೋ ಇಲ್ಲಿ ಅಕ್ಕಪಕ್ಕ ರೈತರನ್ನ ಕೇಳಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಅವರು. ನಮ್ಮೆಲ್ಲರನ್ನೂ ಒಂದು 8 ಜನ ಬುದ್ಧಿಜೀವಿಗಳನ್ನ ಅಂತೇಳಿ ನನಗೆ ಅವಕಾಶ ಕೊಟ್ಟರು ತಾವು. ನಾನಿಲ್ಲಿ ದೇವಸ್ಥಾನ ಪುನರ್ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಸಹಕಾರ, ನೀವ್ಯಾರು ನಮಗೇನು ಹಣಕಾಸು ಕೊಡಬೇಡಿ, ನಾನು ಬೆಂಗಳೂರು ಹೊರಗಡೆಯಿಂದ ಹೊರ ದೇಶದಿಂದನೂ ಕೂಡ ನನಗೆ ಸ್ನೇಹಿತರಿದ್ದಾರೆ, ಎಲ್ಲ ಸಹಾಯ ಮಾಡ್ತಾರೆ. ಈ ದೇವಸ್ಥಾನ ಭಾಳ ಇತಿಹಾಸ ಇದೆ ಅಂತಕ್ಕಂಥದ್ದು ಕೇಳಿದ್ದೀನಿ ನಾನು, ನಮಗೆ ಅವಕಾಶ ಕೊಟ್ಟರೆ ಮಾಡ್ತೀವಿ ಹಾಗೆ ಅಂತ.
ಅದಕ್ಕೆ ಏನೋ ಶಿವನ ಪ್ರೇರಣೆ. ಅದೊಂದೇ ದೇವಸ್ಥಾನ ಅಲ್ಲ, ಅದನ್ನು ಸಂಪೂರ್ಣವಾಗಿ ಕೋಟ್ಯಾಂತರ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ನಮ್ಮದೇನಪ್ಪ ಸಣ್ಣ ಕಾಣಿಕೆ ಅಂದರೆ ಇಲ್ಲಿ ಪ್ರೆಸೆನ್ಸು, ಇಲ್ಲಿ ನಾವು ಕೂತ್ಕೊಂಡು ಏನೋ ಸಣ್ಣ ಪುಟ್ಟ ಅವ್ರ ಜೊತೆಗೆ ಸ್ವಲ್ಪ ಸಪೋರ್ಟ್ ಮಾಡ್ಕೊಂಡು, ಅವರು ಭಾಳ ದಾನಿಗಳು ಹಾಗೆ ಅಂತ ಕರಿಬೇಕು ಅವ್ರನ್ನ. ನಮ್ಮ ಇಲ್ಲಿ ಸ್ನೇಹಿತರುಗಳು ಕೂಡ ಸ್ವಲ್ಪ ಸ್ವಲ್ಪ ಸಾಧ್ಯವಾದಷ್ಟು ಸಣ್ಣ ಪುಟ್ಟ ಹೆಲ್ಪ್ ಮಾಡಿ ದೇವಸ್ಥಾನ ಮಾಡಿದ್ರು. ಸುಮಾರು ಒಂದು 7-8 ವರ್ಷ ಆಗಿರ್ಬೇಕು.
19ರಲ್ಲಿ ಸ್ಟಾರ್ಟ್ ಮಾಡಿದ್ದು.
7 ವರ್ಷ 8 ವರ್ಷ ಆಗಿದೆ. ಸತತವಾಗಿ ನಾವು ಮಹಾಶಿವರಾತ್ರಿನಲ್ಲಿ ಎಲ್ಲ ಕಾರ್ಯಕ್ರಮ ಸ್ಥಳೀಯರು ಎಲ್ಲ ಸೇರ್ಕೊಂಡು ಮಾರಹಳ್ಳಿ ಯಜಮಾನರು ಎಲ್ಲರೂ ಕೂಡ ನಿಂತು ಮಹಾಶಿವರಾತ್ರಿನಲ್ಲಿ ಜಾಗರಣ ಕಾರ್ಯಕ್ರಮ ಮಾಡೋದು, ಹೋಮ ಮಾಡಿಸ್ತಕ್ಕಂಥದ್ದು, ಇಡೀ ರಾತ್ರಿ ಹೊರಗಡೆಯಿಂದ ಅವರು ಪೂಜಾರರು ಕರ್ಕೊಂಬಂದು ನಮ್ಮ ರವಿಶಂಕರ್ ನೇತೃತ್ವದಲ್ಲಿ ಆ ಭಜನೆ ಕಾರ್ಯಕ್ರಮ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಬೇಕಾದಷ್ಟು ಒಂದು ಏನು ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡಿ ಆ ಶಿವರಾತ್ರಿ ಮಾರಣೆಗೆ ಸುಮಾರು ಒಂದು 2000 ಜನಕ್ಕೆ ಇವತ್ತಿಗೂ ಕೂಡ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೇವೆ. ಅದೇ ರೀತಿ ಇನ್ನೂ ಕೂಡ ಹತ್ತಾರು ವರ್ಷ ಇದು ನಮ್ಮ ತಲೆಯಲ್ಲೇ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಒಂದು ಸಂಕಲ್ಪ ಮಾಡಿದ್ದೇವೆ. ಈ ದೇವರು ಆ ಆಶೀರ್ವಾದ ಯಾವಾಗ ಈ ದೇವರು ಪ್ರತಿಷ್ಠಾಪನೆ ಆಗ್ತೋ, ಮಾರಳ್ಳಿ ಗ್ರಾಮದವರು ಕೂಡ ಬಹಳ ಚೆನ್ನಾಗಿ ಇವತ್ತು ನೆಮ್ಮದಿಯಾಗಿದ್ದಾರೆ ಅವರು. ಅದು ಕೆಲವರು ಅಲ್ಲಿ ಯಜಮಾನರುಗಳು ಹೇಳ್ತಾರೆ ನಮಗೆ, ಸ್ವಾಮಿ ಈ ದೇವಸ್ಥಾನ ಬೆಳಕು ಮಾಡಿದ್ರೆ ನೀವೆಲ್ಲ ನಿಂತು ನಮ್ಮ ಗ್ರಾಮದವ್ರಿಗೆ ತುಂಬ ಅನುಕೂಲ ಆಗಿದೆ ಸ್ವಾಮಿ, ಹಾಗೆ ಅಂತಕ್ಕಂಥದ್ದು. ಮಾರಳ್ಳಿ ಗ್ರಾಮದವರು ಕೂಡ ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಈ ಪ್ರಕಾರ ಒಂದು ಪಕ್ಕ ಸೇವಾ ಸಮಿತಿ ಮಾಡ್ಕೊಂಡಿದ್ದೇವೆ. ಆ ಸಮಿತಿನಲ್ಲಿ ಎಲ್ಲ ಸಮಾಜದವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಇವರು ಅವರು ಅಂತ ಏನಿಲ್ಲ, ಎಲ್ಲ ಕಮ್ಯುನಿಟಿಯವರು ಇದ್ದಾರೆ. ಒಟ್ಟಾರೆ ಭಾಳ ಒಗ್ಗಟ್ಟಿನಿಂದ ಈ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಇಷ್ಟನ್ನು ಹೇಳ್ತೀವಿ ಸ್ವಾಮಿ.
ಧನ್ಯವಾದ ಸ್ವಾಮಿ.
ಮಹಾಪ್ರತ್ಯಂಗಿರಿ ಹೋಮ ಅಂತ. ಏಕೆ ಅಂತಂದ್ರೆ ಮಹಾಪ್ರತ್ಯಂಗಿರಿ ಅಂತಂದ್ರೆ ಅಮ್ಮನವರನ್ನ ಆದಿಶಕ್ತಿ ಅಂತ ಕರಿತೀವಿ. ಆದಿಶಕ್ತಿಯಲ್ಲಿ ನಾವು ಶಿವಶಕ್ತಿ, ವಿಷ್ಣು ಶಕ್ತಿಯನ್ನ ಕಾಣ್ತೀವಿ. ಈ ಒಂದು ಕ್ಷೇತ್ರ ಶಿವಶಕ್ತಿಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ದುರ್ಗಾದೇವಿ, ದುರ್ಗಾ ಪರಮೇಶ್ವರಿಯಾಗಿ ನೆಲೆಸಿದ್ದಾಳೆ. ಆ ಕ್ಷೇತ್ರದಲ್ಲಿ ಮಾಡುವಂತಹ ಈ ಪ್ರತ್ಯಂಗಿರಿ ಹೋಮ ಬಂದವರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೋ ಆ ಸಂಕಲ್ಪ ಖಂಡಿತ ಈಡೇರುವಂತಹ ಈ ಒಂದು ಕ್ಷೇತ್ರವಾಗಿರುತ್ತೆ.
ಸಂರೌದ್ರಮೂರ್ತಿ ಮಹಾಪ್ರತ್ಯಂಗಿರೇ ಮಹಾವಿದ್ಯೆ ಶಾಂತಿಂ ಕುರು ಕುರು ಮಮ ಶತ್ರೂಣಾಂ ಭಕ್ಷಯ ಭಕ್ಷಯ. ಓಂ ಕ್ರಾಂ ಕ್ರೀಂ ಕ್ರೋಂ ಜಂಬೆ ಜಂಬೆ ಮೋಹೆ ಮೋಹೆ ಸ್ತಂಭೆ ಸ್ತಂಭೆ ಓಂ ಕ್ರಾಂ ಕ್ರೀಂ ಹೂಂ ಫಟ್ ಸ್ವಾಹಾ.
ಮಹಾಪ್ರತ್ಯಂಗಿರೇ ದೇವ್ಯೈ ಹಿತಂ ನಮಃ.